ತೀರ್ಥ ಸ್ನಾನ ಮಾಡಬೇಕಾದಾಗ ನನಗೆ ಮೈಯೆಲ್ಲ ಒಂದು ಸ್ವಲ್ಪ ನಡುಗ್ದಂಗೆ ಆಯಿತು. ತುಂಬ ಏನೋ ಒಂಥರ ಪವರ್ಫುಲ್ ಅನ್ನಿಸ್ತು ಸರ್. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಏನೋ ಒಂಥರ ಆವಾಗಿಗೂ ಇವಾಗಿಗೂ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಅನ್ನಿಸ್ತಾ ಇದೆ ದೇವಸ್ಥಾನಕ್ಕೆ ಬಂದಮೇಲೆ.
ಕವಡೆ ಶಾಸ್ತ್ರ ಕೇಳಿದ್ದೀನಿ. ತುಂಬ ಹೋಗಿ ಕೂತ್ಕೊಂಡ ತಕ್ಷಣನೇ, ಮುಖ ನೋಡಿದ ತಕ್ಷಣನೇ ಎಲ್ಲ ಪ್ರತಿಯೊಂದು ಹೇಳ್ತಾರೆ. ಆ ಥರ ಎಲ್ಲ ಏನಿಲ್ಲ. ನಮಗಂತೂ ಅವ್ರು ಹೇಳಿದ್ದೆಲ್ಲ ನಿಜ ಅನಿಸ್ತಿದೆ. ಇರೋದನ್ನೇ ಹೇಳೋದು ಅವರು, ಬೇರೆ ಥರ ಏನೂ ಹೇಳಲ್ಲ. ಚೆನ್ನಾಗೇ ಇದು ಮಾಡ್ತಾರೆ. ಬಸಪ್ಪನಿಂದ ಹಿಡ್ದು ಈ ದೇವಸ್ಥಾನದ ಪವಾಡ ಎಲ್ಲ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನುತ್ತೆ, ಅಷ್ಟು ಚೆನ್ನಾಗಿದೆ.
ಸಖತ್ತು ಏಳು ಬೀಳು ಜಾಸ್ತಿ ಇತ್ತು. ಹಂಗಾಗಿ ಇಲ್ಲಿಗೆ ಬರಲೇಬೇಕು ಅಂತ ಬಂದು ಇವತ್ತು ಹುಣ್ಣಿಮೆ ಇರೋದ್ರಿಂದ ಬಂದ ಏಟ್ಗೆ ನಮ್ಗೆ ಅರ್ಶಿನ ಸ್ನಾನ ನೀರನ್ನು ಸ್ನಾನದ್ದು ಒಂದು ಇದಿತ್ತು, ಅದನ್ನು ಸ್ನಾನಕ್ಕೂ ಆಯಿತು ವ್ಯವಸ್ಥೆ. ಸ್ನಾನ ಮಾಡ್ಕೊಂಡು ಅಲ್ಲಿಂದ ಬರಬೇಕಾದಾಗ ಒಂಥರ ಮನಸ್ಸಿತ್ತು. ಆ ಸ್ನಾನ ಮಾಡ್ಕೊಂಡ್ಮೇಲೆಲ್ಲ ಮನಸ್ಸು ಒಂಥರ ಇವಾಗ ಚೆನ್ನಾಗಿದೆ. ಭಾಳ ಒಂಥರ ಏನೋ ಬೂ ತಲೆ ಮೇಲೆ ಕುತ್ಕೊಂಡಂಗೆ ಆಗೋದು. ಇವಾಗ ಸ್ನಾನ ಮಾಡ್ಕೊಂಡ್ಮೇಲೆ ಮನಸ್ಸು ಉಲ್ಲಾಸವಾಗಿ ಚೆನ್ನಾಗೈತೆ. ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ದರ್ಶನ ಆಗಲಿ, ಒಳ್ಳೇದಾಗಲಿ ಅಂತಲೇ ಹಾರೈಸ್ತೀವಿ. ನಮಗೂ ಈಗ ಯಾರಾರು ಹೇಳ್ದಂಗೆ ನಾವು ಇದು ಬಂದಿತ್ತು, ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ.
ನಾವು ಸ್ವಲ್ಪ ಸ್ಲೋ ಕೊಡ್ತೀವಿ ನಮಗೆ ಒಂದು ಅರ್ಧ ಹಸೆ ಸೈಟ್ ಬಲಗಡೆ ಇದು ಮಾಡಿದ್ವಿ. ಇಲ್ಲಿ ಬಂದ ಮೇಲೆ ಸ್ವಲ್ಪ ಪರವಾಗಿಲ್ಲ. ಆಂಧ್ರದಲ್ಲಿ ತೋರಿಸಿ ಎಲ್ಲ ಸ್ವಲ್ಪ ಗುಣ ಆಗಿದೆ. ಸ್ವಲ್ಪ ಮಂಡಿ ನೋವಿದೆ. ಈಗ ಎಲ್ಲ ಪರಿಸ್ಥಿತಿ ಅಮ್ಮನ ಬಳಿ ಬಂದ ಮ್ಯಾಕೆ ಒಂದು ಐದು ಸ ನಾಲ್ಕನೇ ಸಾರಿ ಬಂದೀವಿ ಇಲ್ಲಿಗೆ. ಬಂದು ಹೋಯ್ತಾವಿ ಬರ್ತಾವೆ, ಸ್ವಲ್ಪ ಕಡಿಮೆ ಆಗುತ್ತೆ. ತಿರ್ಗಿ ಸ್ನಾನ ಮಾಡ್ಕೋದು, ಹೋಗೋದು, ಪೂಜೆ ಮಾಡ್ಕೋದು, ಏನೋ ಮಾತಾಯಿ ಕೊಡ್ತೀವಿ ಅಂತ ಏನೋ ಒಪ್ಕೊಂಡಿವಿ. ನಮ್ಮ ಕೈಲಾದ ಕೊಟ್ಬಿಟ್ರೆ ನಮ್ಗೆ ಒಳ್ಳೇದಾದ್ರೆ ಸಾಕು.
ತುಂಬ ಕಷ್ಟದಲ್ಲಿದ್ದೆ. ಇನ್ಸ್ಟಾಗ್ರಾಮ್ ನೋಡಿಕೊಂಡು ಈ ದೇವಸ್ಥಾನಕ್ಕೆ ಬರಲೇ ಬರಲೇಬೇಕಂತ ಬಂದಿದ್ದೆ. ಫಸ್ಟ್ ಟೈಮ್ ತೀರ್ಥ ಸ್ನಾನ ಮಾಡಿದ್ದೀನಿ. ನೋಡೋಣ ತಾಯಿ ಏನು ಬಿಡ್ತಾಳಂತ ಗೊತ್ತಿಲ್ಲ ನಮಗೂ. ಪರವಾಗಿಲ್ಲ ಅನಿಸ್ತೈತೆ, ಮನಸ್ಸಿಗೆ ಸಮಾಧಾನ ಆಗುತ್ತೈತೆ. ತಾಳ್ಮೆಯಿಂದ ಇದ್ದೀನಿ. ಯಾವಾಗೂ ಟೆನ್ಷನು, ಮನೇಲಿ ನೆಮ್ಮದಿ ಇಲ್ಲ. ಅದರಿಂದ ನೋಡೋಣ ಅಮ್ಮ ಏನು ದಾರಿ ಬಿಡ್ತಾಳಂತ ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಈ ಅಮ್ಮನ ಹುಡ್ಕೊಂಡು ಬಂದಿದ್ದೀನಿ. ಆ ಅಮ್ಮನು ಒಳ್ಳೇದು ಮಾಡ್ತಾಳೆ ಕೆಟ್ಟದ್ದು ಮಾಡಿ ನಮಗೂ ಗೊತ್ತಿಲ್ಲ. ಆ ದೇವ್ರ ನಿಶ್ಚಯ, ನೋಡೋಣ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆಆರ್ಪೇಟೆ ರೋಡು ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ ಐದು ದಿನಗಳಲ್ಲಿ ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದವರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಇರುತ್ತೆ. ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆಆರ್ಪೇಟೆ ರೋಡು ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ ಐದು ದಿನಗಳಲ್ಲಿ ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದವರಿಗೆ ಪ್ರತಿಯೊಬ್ಬರಿಗೂ ಉತ್ತರ ಇರುತ್ತೆ. ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಬನ್ನಿ, ಖಂಡಿತ ಫಲ ಸಿಗುತ್ತೆ. ತೀರ್ಥ ಸ್ನಾನ ಅಮಾವಾಸ್ಯೆ ಮತ್ತು ಹುಣ್ಣಿಮೆಲಿ ವಿಶೇಷವಾಗಿ ತೀರ್ಥ ಸ್ನಾನ ಇರುತ್ತೆ.
ಯಾರಿಗೆ ಆರೋಗ್ಯ ಬಾಧೆ ಇದೆ, ಯಾರಿಗೆ ಮಂಗಳ ಕಾರ್ಯದಲ್ಲಿ ದೋಷ ಇದೆ, ಎಲ್ಲೋದ್ರೂ ಕೂಡ ಪರಿಹಾರನೇ ಆಗಿಲ್ಲ ಅನ್ನೋರಿಗೆ ಕ್ಷೇತ್ರಕ್ಕೆ ಬಂದು ಶ್ರೀಚಕ್ರನ ಇಟ್ಟು ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋದ್ರಿಂದ ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆ, ನಾನಾ ರೀತಿ ಬಾಧೆ ಒದ್ದು ಬರುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಿರೋ ಉದಾಹರಣೆಗಳು ಕಣ್ಮುಂದೆ ಇದ್ದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಫಲ ಸಿಗುತ್ತೆ. ಅಮ್ಮನವ್ರ ವಾಗ್ದಾನ, ಎಡ ಬಲ, ಮನಸ್ಸಲ್ಲಿರುವಂಥ ಪ್ರಶ್ನೆ ನೇರವಾಗಿ ವಿಜಯಕಾಳಿ ಅಮ್ಮನವ್ರ ಹತ್ರ ಕೇಳೋದ್ರಿಂದ ಎಡ ಬಲ ಆಗುತ್ತೋ ಇಲ್ವೋ ಅಂತೇಳಿ ನಿಖರವಾಗಿ ಕೇಳುವಂಥದ್ದಿರುತ್ತೆ, ಕೇಳುವಂಥ ವಾಡಿಕೆ ಇದೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಕ್ಷೇತ್ರದಲ್ಲಿ ಬಸವಣ್ಣವರು ಮಲಗದವ್ರನ್ನ ಆದೋಗೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ. ಯಾರಿಗೆ ಆರೋಗ್ಯದಲ್ಲಿ ಮಕ್ಕಳಿಲ್ಲ, ನಾನಾ ರೀತಿ ಸಮಸ್ಯೆ, ಮನೆಯಲ್ಲಿ ಮಂಗಳ ಕಾರ್ಯದಲ್ಲಿ ದೋಷ ಇದೆ ಅಥವಾ ಮನೆ ಕಟ್ಟೋಕ್ಕಾಗ್ತಿಲ್ಲ, ನಾನಾ ರೀತಿ ಸಮಸ್ಯೆ ಒದ್ದು ಬರುವಂಥ ಭಕ್ತರಿಗೆ ನಂಬಿಕೆಯಿಂದ ಬಂದು ಬಸವಪ್ಪನ ಹತ್ರ ಪಾದ ಕೇಳಿ ದಾಟ ಹಾಕ್ಸೋದ್ರಿಂದ ನಿಮಗೆ ಪರಿಹಾರ ಆಗಿರುವ ಉದಾಹರಣೆಗಳು ಕಣ್ಮುಂದೆನೇ ಇದ್ದಾವೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಕವಡೆ ಶಾಸ್ತ್ರ ಕೇಳಿದ್ದೀನಿ. ತುಂಬ ಹೋಗಿ ಕೂತ್ಕೊಂಡ ತಕ್ಷಣನೇ, ಮುಖ ನೋಡಿದ ತಕ್ಷಣನೇ ಎಲ್ಲ ಪ್ರತಿಯೊಂದು ಹೇಳ್ತಾರೆ. ಆ ಥರ ಎಲ್ಲ ಏನಿಲ್ಲ. ನಮಗಂತೂ ಅವ್ರು ಹೇಳಿದ್ದೆಲ್ಲ ನಿಜ ಅನಿಸ್ತಿದೆ. ಇರೋದನ್ನೇ ಹೇಳೋದು ಅವರು, ಬೇರೆ ಥರ ಏನೂ ಹೇಳಲ್ಲ, ಚೆನ್ನಾಗೇ ಇದು ಮಾಡ್ತಾರೆ. ಬಸಪ್ಪನಿಂದ ಹಿಡ್ದು ಈ ದೇವಸ್ಥಾನದ ಪವಾಡ ಎಲ್ಲ ನೆನೆಸ್ಕೊಂಡ್ರೆ ಮೈ ಜುಮ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲಿಗೆ ಬಂದಾಗ ತುಂಬ ಕಷ್ಟದಲ್ಲಿದ್ವಿ, ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ, ಚೆನ್ನಾಗೇ ಇದ್ದೀವಿ. ನಮ್ಮದು ಮರಿ, ಹಸು, ದನ ಎಲ್ಲ ಇದೆ, ಪ್ರತಿಯೊಂದಿದೆ. ನಮ್ಮದು ಗದ್ದೆ ವ್ಯವಸಾಯದ್ದು ಎಲ್ಲ ಪ್ರತಿಯೊಂದಕ್ಕೂ ಬೇಡ್ಕೊಂಡಿದ್ದೀವಿ, ಎಲ್ಲ ಸಕ್ಸಸ್ ಆಗಿದೆ. ತುಂಬ ಕಷ್ಟ ಇತ್ತು ಜೀವನನೇ, ತುಂಬ ಕಷ್ಟ ಇತ್ತು. ಹಾಂ, ಕೋರ್ಟು ಕಚೇರಿದೆಲ್ಲ ಇತ್ತು, ಅದೆಲ್ಲ ಸಮಸ್ಯೆ ಇಲ್ಲಿಗೆ ಬಂದಮೇಲೆ ಸಾಲ್ವ್ ಆಗಿರೋದು. ಕಂಪ್ಲೇಂಟೆಲ್ಲ ಆಗಿತ್ತು, ಗಲಾಟೆ ಆಗಿ ಇಲ್ಲಿಗೆ ಬಂದು ಹೋದ್ಮೇಲೆ ಸಮಸ್ಯೆ ಎಲ್ಲ ಕ್ಲಿಯರ್ ಆಗಿದೆ. ಮತ್ತು ಸೈಟ್ ವಿಚಾರವಾಗಿ ಎಲ್ಲ ಸಮಸ್ಯೆ ಕ್ಲಿಯರ್ ಆಗಿದೆ. ಕೊಡಲ್ಲ ಅಂತ ಇದ್ರು, ಇಲ್ಲಿಗೆ ಬಂದು ಬೇಡ್ಕೊಂಡು ಹೋಗಿದ ತಕ್ಷಣನೇ ಅದು ನಮ್ಮಂತೆ ಆಯಿತು. ನಮ್ಮನ್ನ ಶಕ್ತಿ ನಮ್ಮ ಮೇಲೆ ತುಂಬ ಇದೆ, ಅದನ್ನ ಹೇಳೋದೇ ಬೇಕಾಗಿಲ್ಲ, ತುಂಬ ಇದೆ ನಮ್ಮನ್ನ ಶಕ್ತಿ, ಹೇಳೋದೇ ಬೇಕಾಗಿಲ್ಲ. ಹಾಂ, ಅವ್ರಿಗೆ ನಾನೇ ಕರ್ಕೊಬಂದಿದ್ದೀನಿ, ಒಂದು ಮೂರು ನಾಲ್ಕು ಸೀಟ್ ಕರ್ಕೊಬಂದಿದ್ದೀನಿ. ಬನ್ನಿ ಇಲ್ಲಿಗೆ, ಯಾಕೆ ಸುಮ್ಮನೆ ಹೇಳ್ತೀರಾ ಅಂತ ನಾನೇ ಕರ್ಕೊಬಂದಿದ್ದೀನಿ. ಫಸ್ಟ್ ಟೈಮ್ ಬಂದಿರೋರು ಒಂದು ಮೂರು ನಾಲ್ಕು ಜನ ನನ್ನ ಜೊತೆ ಇವತ್ತು ಬಂದಿದ್ದಾರೆ. ನಾನು ಸುಮಾರು ಸತಿ ಬಂದಿದ್ದೀನಿ. ಹಾಂ, ಅವ್ರಿಗೆಲ್ಲ ತುಂಬ ಸಮಸ್ಯೆ ಕ್ಲಿಯರ್ ಆಗಿದೆ. ಹೇಳ್ಕತ್ತಾರೆ ಅವರು, ಒಳ್ಳೇದಾಗಿದೆ, ವಿಜಯಕಾಳಿ ಪವಾಡ ಅಮ್ಮ ಬಸಪ್ಪನವ್ರು ಚೆನ್ನಾಗಿ ಕೈ ಹಿಡಿತಾರೆ ಅಂತಲೇ ಅಂದ್ಕೊಂಡಿದ್ದಾರೆ.
ನಾವು ಸ್ವಲ್ಪ ಸ್ಲೋ ಕೊಡ್ತೀವಿ ನಮಗೆ ಒಂದು ಅರ್ಧ ಹಸೆ ಸೈಟ್ ಬ ಬಲಗಡೆ ಇದು ಮಾಡಿದ್ವಿ. ಇಲ್ಲಿ ಬಂದ ಮ್ಯಾಕೆ ಸ್ವಲ್ಪ ಪರವಾಗಿಲ್ಲ. ಆಂಧ್ರದಲ್ಲಿ ತೋರಿಸಿ ಎಲ್ಲ ಸ್ವಲ್ಪ ಗುಣ ಆಗಿದೆ. ಸ್ವಲ್ಪ ಮಂಡಿ ನೋವಿದೆ. ಈಗ ಎಲ್ಲ ಪರಿಸ್ಥಿತಿ ಅಮ್ಮನ ಬಳಿ ಬಂದ ಮ್ಯಾಕೆ ಒಂದು ಐದು ಸ ನಾಲ್ಕನೇ ಸಾರಿ ಬಂದೀವಿ ಇಲ್ಲಿಗೆ. ಬಂದು ಹೋಯ್ತಾವಿ ಬರ್ತಾವಿ, ಸ್ವಲ್ಪ ಕಡಿಮೆ ಆಗುತ್ತೆ. ತಿರ್ಗಿ ಸ್ನಾನ ಮಾಡ್ಕೋದು, ಹೋಗೋದು, ಪೂಜೆ ಮಾಡ್ಕೋದು, ಏನೋ ಮಾತಾಯಿ ಕೊಡ್ತೀವಿ ಅಂತ ಏನೋ ಒಪ್ಕೊಂಡಿವಿ, ನಮ್ಮ ಕೈಲಾದ ಕೊಟ್ಬಿಟ್ರೆ ನಮ್ಗೆ ಒಳ್ಳೇದಾದ್ರೆ ಸಾಕು. ಹಾಂ, ಆರಾಮ. ಅವ್ರು ಹೆಂಗೋ ಗೊತ್ತಿಲ್ಲ, ನಾವು ಆರಾಮಾಗಿ ಕಾಣ್ತಾ ನಮಗೆ ನಮಗೇನು ತೊಂದರೆ ಇಲ್ಲ. ನನ್ನ ಇದರವರೆಲ್ಲ ಎಷ್ಟೋ ಜನ ಹೋಗ್ಬಿಟ್ಟವ್ರೆ, ನಾನು ಇನ್ನೂ ಇವನಿ. ಎಪ್ಪತ್ನಾಲ್ಕು ವಯಸ್ಸು ನನಗೆ.
ಏನೋ ಬಾ ಮಹಾತಾಯಿ ಇದು ಮಂಡ್ಯ ಅಜ್ಜಿಗುಂಡಿಪಟ್ಟಣ ನಾವು.
ತುಂಬ ಕಷ್ಟದಲ್ಲಿದ್ದೆ. ಇನ್ಸ್ಟಾಗ್ರಾಮ್ ನೋಡಿಕೊಂಡು ಈ ದೇವಸ್ಥಾನಕ್ಕೆ ಬರ ಬರಲೇಬೇಕಂತ ಬಂದಿದ್ದೆ. ಫಸ್ಟ್ ಟೈಮ್ ತೀರ್ಥ ಸ್ನಾನ ಮಾಡಿದ್ದೀನಿ. ನೋಡೋಣ ತಾಯಿ ಏನು ಬಿಡ್ತಾಳಂತ ಗೊತ್ತಿಲ್ಲ ನಮಗೂ. ಪರವಾಗಿಲ್ಲ ಅನಿಸ್ತೈತೆ, ಮನಸ್ಸಿಗೆ ಸಮಾಧಾನ ಆಗುತ್ತೈತೆ. ತಾಳ್ಮೆಯಿಂದ ಇದ್ದೀನಿ. ಯಾವಾಗೂ ಟೆನ್ಷನು, ಮನೇಲಿ ನೆಮ್ಮದಿ ಇಲ್ಲ. ಅದರಿಂದ ನೋಡೋಣ ಅಮ್ಮ ಏನು ದಾರಿ ಬಿಡ್ತಾಳಂತ ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಈ ಅಮ್ಮನ ಹುಡ್ಕೊಂಡು ಬಂದಿದ್ದೀನಿ. ಆ ಅಮ್ಮನು ಒಳ್ಳೇದು ಮಾಡ್ತಾಳೆ ಕೆಟ್ಟದ್ದು ಮಾಡಿ ನಮಗೂ ಗೊತ್ತಿಲ್ಲ. ಆ ದೇವ್ರ ನಿಶ್ಚಯ. ನೋಡೋಣ, ಪರವಾಗಿಲ್ಲ, ಮನ್ಸಿಗೆ ಸಮಾಧಾನ. ನನಗೆ ಇರೋ ಟೆನ್ಷನ್ ಎಲ್ಲ ಕಡಿಮೆ ಆಯಿತು. ಮೈಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ನಾವು ಚಂದ್ರಪಟ್ಟಣದ ಹತ್ರ ಬೇಡಿಗನಹಳ್ಳಿ ಅಂತ. ನಾವು ಹಿಂಗೆ ಯೂಟ್ಯೂಬು ಇನ್ಸ್ಟಾಗ್ರಾಮ್ ನೋಡ್ತಿದ್ದಾಗ ತಾಯಿಯ ಒಂದು ವಿಡಿಯೋ ಬಂತು, ನೋಡಿದೆವು. ಮನೇಲಿ ಯಾಕೋ ತುಂಬ ಕಷ್ಟನೇ, ಸಖತ್ತು ಏಳು ಬೀಳು ಜಾಸ್ತಿ ಇತ್ತು. ಹಂಗಾಗಿ ಇಲ್ಲಿಗೆ ಬರಲೇಬೇಕು ಅಂತ ಬಂದು ಇವತ್ತು ಹುಣ್ಣಿಮೆ ಇರೋದ್ರಿಂದ ಬಂದೆ ಇಟ್ಗೆ ನಮ್ಗೆ ಅರ್ಶಿನ ಸ್ನಾನ ನೀರನ್ನು ಸ್ನಾನದ್ದು ಒಂದು ಇದಿತ್ತು, ಅದನ್ನು ಸ್ನಾನಕ್ಕೂ ಆಯಿತು ವ್ಯವಸ್ಥೆ. ಸ್ನಾನ ಮಾಡ್ಕೊಂಡು ಅಲ್ಲಿಂದ ಬರಬೇಕಾದಾಗ ಒಂಥರ ಮನಸ್ಸಿತ್ತು. ಆ ಸ್ನಾನ ಮಾಡ್ಕೊಂಡ್ಮೇಲೆಲ್ಲ ಮನಸ್ಸು ಒಂಥರ ಇವಾಗ ಚೆನ್ನಾಗಿದೆ. ಭಾಳ ಒಂಥರ ಏನೋ ಬೂ ತಲೆ ಮೇಲೆ ಕುತ್ಕೊಂಡಂಗೆ ಆಗೋದು. ಇವಾಗ ಸ್ನಾನ ಮಾಡ್ಕೊಂಡ್ಮೇಲೆ ಮನಸ್ಸು ಉಲ್ಲಾಸವಾಗಿ ಚೆನ್ನಾಗೈತೆ. ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ದರ್ಶನ ಆಗಲಿ, ಒಳ್ಳೇದಾಗಲಿ ಅಂತಲೇ ಹಾರೈಸ್ತೀವಿ. ನಮಗೂ ಈಗ ಯಾರಾರು ಹೇಳ್ದಂಗೆ ನಾವು ಇದು ಬಂದಿತ್ತು, ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ. ಮತ್ತು ಕವಡೆ ಶಾಸ್ತ್ರನೂ ಐತೆ ಅಂತ ಹೇಳ್ತಾರೆ, ಅದನ್ನು ಚೆನ್ನಾಗೈತೆ ಒಟ್ಟಿನಲ್ಲಿ. ಇಲ್ಲಿ ಪ್ರತ್ಯಂಗಿ ಹೋಮ ಮತ್ತು ದೇವರಲ್ಲಿ ಮೂಲಸ್ಥಾನದಲ್ಲಿ ಹೂಗೂ ಹೂ ಕೇಳೋದಕ್ಕೂ ಅವಕಾಶ ಇದೆ ಎಲ್ಲರಿಗೂ, ಪ್ರತಿಯೊಬ್ರಿಗೂ. ಪರವಾಗಿಲ್ಲ, ಇಲ್ಲಿ ಬಂದು ನೋಡಿದ ಮೇಲೆ ನಮಗೂ ಒಂಥರ ಮನಸ್ಸು ಖುಷಿ ಆಗ್ತೈತೆ. ಒಳ್ಳೇದಾಗಲಿ, ನಮಗೂ ಒಳ್ಳೇದು, ನಾವು ಒಳ್ಳೇದಾಗಲಿ ಅಂತ ಬಂದಿದ್ವಿ. ಇದೇ ಫಸ್ಟ್ ಬಂದಿರೋದ್ರಿಂದ ಇಲ್ಲಿ ಬಂದ ಮೇಲೆ ಒಂಥರ ಮನಸ್ಸು ಚೆನ್ನಾಗಿ ಖುಷಿ ಆಗ್ತೈತೆ.
ತೀರ್ಥ ಸ್ನಾನ ಮಾಡಬೇಕಾದಾಗ ನನಗೆ ಮೈಯೆಲ್ಲ ಒಂದು ಸ್ವಲ್ಪ ನಡುಗ್ದಂಗೆ ಆಯಿತು. ತುಂಬ ಏನೋ ಒಂಥರ ಪವರ್ಫುಲ್ ಅನ್ನಿಸ್ತು ಸರ್. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಏನೋ ಒಂಥರ ಆವಾಗಿಗೂ ಇವಾಗಿಗೂ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಅನ್ನಿಸ್ತಾ ಇದೆ ದೇವಸ್ಥಾನಕ್ಕೆ ಬಂದಮೇಲೆ. ನಮಗೂ ಗೊತ್ತಿಲ್ಲ, ನಾವು ಹಿಂಗೆ ಯಾರು ನೋಡಿ ಕ ಯೂಟ್ಯೂಬು ಮತ್ತು ಜನಗಳು ಕೇಳ್ಕೊಂಡು ಬಂದಿದ್ದೀವಿ. ತುಂಬ ನಮಗೂ ಸಮಸ್ಯೆ ಇದೆ ಜೀವನದಲ್ಲಿ. ಹಂಗಾಗಿ ತುಂಬ ಮನಸ್ಸಿಗೆ ಒಂಥರ ನೆಮ್ಮದಿನೇ ಇಲ್ಲ ಅಂತ ಗಂಡ ಹೆಂಡ್ತಿ ಇಬ್ಬರು ಏನೋ ಹೆಂಗೆ ಏನೋ ಮನೇಲಿ ಯಾವುದೋ ಸಮಸ್ಯೆಯಿಂದ ಸಖತ್ತು ನೆಮ್ಮದಿನೇ ಇಲ್ದಂಗೆ ಆಗಿತ್ತು ಈಗ ಒಂದು ತಿಂಗಳಿಂದ. ಹಂಗಾಗಿ ದೇವಸ್ಥಾನಕ್ಕೆ ಬರಲೇಬೇಕು, ನೋಡೋಣ, ನಾವು ಒಳ್ಳೇದಾಗ್ಬೋದು ಅಂದ್ಕೊಂಡು ಬಂದಿದ್ದೀವಿ ಸರ್.
ಎಲ್ಲಿ ಯಾಕೆಂದರೆ ಅಲ್ಲಿಂದ ಬರಬೇಕಾದತ್ತೆ ಒಂದು ಮನಸ್ಸಿತ್ತು. ಏನೋ ನಾವು ಈಗಿದ್ದದ್ದು ಮನಸ್ಸು ಚಂಚಲ ಮನಸ್ಸು ಅಲ್ಲಿ ಮ ನಾನು ಇಷ್ಟು ಇಲ್ಲಿ ತ ಅರ್ಶಿನ ನೀರು ಸ್ನಾನ ಮಾಡಿದ ಮೇಲೆ ಆ ಮನ್ಸು ಇಲ್ಲವೇ ಇಲ್ಲ ಈಗ ಬಿಡಿ. ವೈಬ್ರೇಷನ್ ಸಖತ್ತಿರುತ್ತೆ, ಭಾಳ ಚೆನ್ನಾಗೈತೆ. ಒಳ್ಳೇದಾಗಲಿ ಇನ್ನೂ ಅಂಥವ್ರು ಎಲ್ಲರಿಗೂ ಒಳ್ಳೇದಾಗಲಿ ಬಂದು.